ಈಗ Haveri ಸುದ್ದಿ ನೋಡ್ತಾ ಹೋಗೋಣ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ವರುಣಾರ್ಭಟ ಯಾವ ರೀತಿಯಾಗಿ ಅತಿವೃಷ್ಟಿ ಆಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಆದ್ರೆ Haveri ಯಲ್ಲಿ ಮಾತ್ರ ಮಳೆ ಆಗ್ತಾನೆ ಇಲ್ಲ, ಬರದ ಛಾಯೆ. ಭಾರಿ ಮಳೆಗಾಲದಲ್ಲೂ ಕೂಡ ಇಲ್ಲಿ ಹನಿ ನೀರಿಗಾಗಿ ತತ್ವಾರ ಆರಂಭ ಆಗಿದೆ. ಏತ ನೀರಾವರಿ ಯೋಜನೆ ನಂಬಿಕೊಂಡಿದ್ದಂತಹ ರೈತರಿಗೆ ಶಾಕ್ ಆದಿತ್ತು. ಆ ಶಾಕ್ ಅನ್ನ ಎದುರಿಸ್ತಾ ಇದ್ದಾರೆ ರೈತರು. ಒಂದ್ ಕಡೆ ಭಾರಿ ಮಳೆಗಾಲ, Haveri ಯಲ್ಲಿ ಬೃಹತ್ ಕೆರೆಗಳು ತುಂಬ್ತಾ ಇಲ್ಲ, ಎಂತ ಪರಿಸ್ಥಿತಿ. ಹಿರೇಕೆರೂರು ತಾಲೂಕಿನ ಕೋಡ ಗ್ರಾಮದಲ್ಲಿ ಬರದ ಛಾಯೆ ಆವರಿಸಿದೆ. ಕೋಡ ಗ್ರಾಮದ 100 ಎಕರೆ ಬೃಹತ್ ಕೆರೆಯಲ್ಲಿ ಹನಿ ನೀರಿಲ್ಲ. ನೂರಾರು ಕೋಟಿ ಖರ್ಚು ಮಾಡಿದ್ರೂ ಕೂಡ ನೀರು ಬರಲೇ ಇಲ್ಲ. ಅಸುಂಡಿ ಏತ ನೀರಾವರಿ ಮೂಲಕ ಕೆರೆ ತುಂಬಿಸುವಂತ ಕಾಮಗಾರಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾಮಗಾರಿ ಮುಗಿದು 3 ವರ್ಷ ಕಳೆದಿದೆ. 3 ವರ್ಷ ಆದ್ರೂ ಕೂಡ ಈ ಬೃಹತ್ ಕೆರೆಗೆ ಹನಿ ನೀರು ಬಂದಿಲ್ಲ.
ಬರಿದಾಗ್ ಹೋಗಿದೆ ಕೆರೆ. ರೈತರು ಪ್ರತಿಭಟನೆ ಕೂಡ ಮಾಡ್ತಿದ್ದಾರೆ, ಘೋಷಣೆ ಕೂಗ್ತಿದ್ದಾರೆ. ಮಳೆಗಾಲದ ಸಂದರ್ಭದಲ್ಲಿಯೇ ನಮಗೆ ಬರ ಇದೆ, ಎಂತಹ ದುಸ್ಥಿತಿ ನೋಡಿ ಅಂತ ಆಕ್ರೋಶಗೊಂಡಿದ್ದಾರೆ. ಏತ ನೀರಾವರಿ ಯೋಜನೆಯನ್ನೇ ನಂಬ್ಕೊಂಡಿದ್ದಂತಹ ರೈತರಿಗೆ ಈಗ ಆಘಾತ ಆಗಿದೆ. ಭಾರಿ ಮಳೆಗಾಲದಲ್ಲೂ ಕೂಡ ಬೃಹತ್ ಕೆರೆ ಮಾತ್ರ ತುಂಬಿಲ್ಲ. ಹಿರೇಕೆರೂರು ತಾಲೂಕು ಕೋಡ ಗ್ರಾಮದಲ್ಲಿ ಈಗ ಬರ ಇದೆ. 100 ಎಕರೆ ಬೃಹತ್ ಕೆರೆ, ಆ ಕೆರೆಯಲ್ಲಿ ಹನಿ ನೀರಿಲ್ಲ. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ನಿಜ, ಆದರೂ ಕೂಡ ನೀರು ಬಂದೇ ಇಲ್ಲ. ಹಾಗಾದ್ರೆ ಯಾಕಾಗಿ ಇಷ್ಟು ದೊಡ್ಡ ಮೊತ್ತವನ್ನ ಖರ್ಚು ಮಾಡಬೇಕು ಅಂತ ರೈತರ ಸಂಕಷ್ಟಕ್ಕಿಂತ ಹಬ್ಬದ ಸಂಭ್ರಮವೇ ಮುಖ್ಯ ಆಯ್ತಾ ಅನ್ನೋ ಪ್ರಶ್ನೆ. ಈಗ ನಮ್ಮೂರಿಗೆ ನೀರು ಕೊಡಿ ಅಂತ ಹೇಳಿದ್ರು ಯಾವ ಅಧಿಕಾರಿಯೂ ಕೂಡ ಕ್ಯಾರೆ ಅಂತ ಇಲ್ಲ. ಸಮಸ್ಯೆ ಹೇಳ್ಕೊಂಡ್ರೆ ಹಬ್ಬದ ನೆಪ ಹೇಳಿ ಊರಿಗೆ ಹೋಗಿದ್ದಾರೆ. ಅದರಲ್ಲಿ AEE Rudrappa ಅವ್ರಿಗೆ ಸಮಸ್ಯೆ ಈ ರೀತಿಯಾಗಿ ಇದೆಯಪ್ಪ, ಅದನ್ನ ಬಗೆಹರಿಸ್ಕೊಡು ಅಂತಂದ್ರೆ ಅವ್ರು ಹಬ್ಬದ ನೆಪ ಹೇಳಿ ಹೋಗ್ಬಿಟ್ಟಿದ್ದಾರೆ. ಊರಿಗೆ ನೀರಿಲ್ಲ, ನೀರು ಬಿಡಿ ಅಂತಂದ್ರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ತಾಂತ್ರಿಕ ದೋಷದ ನೆಪ ಹೇಳ್ತಿದ್ದಾರೆ ಅಧಿಕಾರಿಗಳು. ಒಂದ್ ಕಡೆ ಹಬ್ಬ ಇದೆ, ಊರಿಗೆ ಹೋಗ್ತಾ ಇದೀವಿ ಅನ್ನುವಂತಹ ಸಬೂಬು, ಮತ್ತೊಂದ್ ಕಡೆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ತಾಂತ್ರಿಕ ದೋಷದಿಂದಾಗಿ ಸರಿ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅಧಿಕಾರಿಗಳು ಸಬೂಬು ಕೊಡ್ತಾರೆ. ಅಧಿಕಾರಿಗಳ ನಡೆಗೆ ಕೋಡ ಗ್ರಾಮಸ್ಥರೀಗ ಬೇಸರಗೊಂಡಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆರೆ ನೀರನ್ನೇ ನಂಬಿದಂತಹ ರೈತರ ಗತಿ ಏನು ಅನ್ನುವಂತಹ ಪ್ರಶ್ನೆ ಈಗ.
ನಾವು ಹೇಳಿ ಹೇಳಿ ದಮ್ಮಾಯ್ತು. ನಾವು ಹಂಗಾಗಿ ಜನ ಕುಡಿಯಾಕ ಸತ್ಯ ನೀರಿಲ್ಲ ನಮಗೆ.
ನಾ ಈಗ ನನ್ನಿಂದ ಏನಾರ ಪ್ರಾಬ್ಲಮ್ ಅಲ್ರಿ, ಅದು ಎಲೆಕ್ಟ್ರಿಕ್ ಪ್ರಾಬ್ಲಮ್ ಆಗಿರುತ್ತೆ.
ಅಲ್ಲ, ನೀವು ಇಲ್ಲಿ ಬರ್ಬೇಕಾಯ್ತಲ್ಲ ಸರ್ ಸ್ವಲ್ಪ ನಮ್ಗೆ ಇಲ್ಲಿಗೆ.
ಇಲ್ಲ, ನಾನು ಇವತ್ತು ಸ್ವಲ್ಪ ದಾವಣಗೆರೆಯಲ್ಲಿ ಹಬ್ಬ ಇದೆ ನಮ್ಮ ಮನೆಗೆ, ಚೌತಿದು.
ಹ್ಞೂ ಸರ್.
ಆ ಚೌತಿ ಹಬ್ಬಕ್ಕೆ ದಾವಣಗೆರೆಗೆ ಬಂದಿದ್ದೀನಿ.
ಅಲ್ಲ ಸರ್, ಈಗ ಮತ್ತೆ ನೀರ್ ಜನ ಇಲ್ಲ, ಕುಡಿಯಾಕಿಲ್ಲ ಅಂತ ಬರ್ದಾಡ್ತಾ ಇದಾರ. ದನ ಕರುಗಳಿಗೆ ನೀರಿಲ್ಲ. ಎಲ್ಲರೂ ಹೇಳಿದ್ರೆ ನೀವು ಬರೀ ಹಬ್ಬ ಮಾಡ್ತೇವೆ ಅಂತ ಹೇಳ್ತೀರಲ್ಲ ಸರ್. ಇಲ್ಲಿ ಪರಿಸ್ಥಿತಿ
ನೀವು ನಾವು ಒಂದ್ ಸ್ವಲ್ಪ ನಮಗೂ ಮಾನವತೆ ಇರಲ್ಲ, ನಮ್ಮ ಮನುಷ್ಯತ್ವ ಇರಲ್ಲ.
ಜನ ಪರಿಸ್ಥಿತಿ ಏನ್ ಸರ್ ನಮ್ ತಾಕಿಲ್ಲಿ?
ನಮ್ಮ ಈ ಪರಿಸ್ಥಿತಿ ಆಯ್ತು, ನಾ ಒಪ್ಕೋತೀನಿ.
ಹಾ.
ಈಗ ನಾ ಮನೆಗೆ ಯಾರು ಮನೆಗೆ ನೆಂಟ್ರು ಮಕ್ಳು ಇರಲ್ವ ನಮಗೂ ಹಬ್ಬ ಮಾಡಕ್ಕೆ? ನೀವು
ಅಲ್ಲ.
ಅಲ್ಲ ಸರ್, ನಾವು ಮಾಡ್ತೇವೆ ಇಲ್ಲ ಅಂತ ಹೇಳಲ್ಲ. ಈ ಪರಿಸ್ಥಿತಿ ಅಲ್ಲ ಸರ್, ಇವತ್ತು ಒನ್ ಟೈಮ್ ಅಲ್ಲ ಸರ್ ನಿಮ್ ತಕ್ಕ ರಿಕ್ವೆಸ್ಟ್ ಮಾಡ್ತಾ ಇರೋದು ನಾವು. ಕನಿಷ್ಠ ಅಂತಂದ್ರೆ ನಾಲ್ಕು
ಕೈಲಿಂದ ಏನೈತ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿನಪ್ಪ.
ಅಲ್ಲ ಸರ್, ಅವತ್ತು ಅಲ್ಲ ಸರ್, ಶಾಸಕರು ಹೇಳಿದ್ರು, ಅವತ್ತು ಎಲ್ಲರೂ ಹೇಳಿದ್ರು, ಎಲ್ಲರೂ ಅವರು
ಸಾಹೇಬ್ರಿಗೂ ಮಾತಾಡಿನ.
ಶಾಸಕರು ಜನ ಕರ್ಕೊಂಬಂದು ನಿಮ್ ಜಾಕ್ವಾಲಿ ಬಂದು ಅಲ್ಲಿ ಭಾಳ ಕುತ್ಕೊಂಡು ನೀರು ಹೋಗೋ ಮಟನೂ ಇದು ಮಾಡಲ್ಲ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.